ಹೋಗಲ್ಲ. ಸಾನು ಅಂತೂ ಎಕ್ಸಾಮ್ ಟೈಮಲ್ಲಿ ಏನೂ ತಿನ್ನೋದಕ್ಕೆ ಇಷ್ಟಪಡಲ್ಲ. ಅವಳಿಗೆ ಫಸ್ಟು ಸ್ಕೂಲ್ ಮುಗಿಸ್ಕೊಂಡು ಬಂದುಬಿಟ್ಟು ಆಮೇಲೆ ಸಮಾಧಾನ ಪನ್ನೀರ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ನೆನ್ನೆನೇ ಪನ್ನೀರ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕಸೂರಿ ಮೇಥಿನ ಸ್ವಲ್ಪ ಪೌಡರ್ ಮಾಡಿ ಹಾಗೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಗ್ರೇವಿ.
ಇರ್ರಿ, ನನ್ನ ಮಗಳು taste ಹೆಂಗೈತೆ ಅಂತ ಹೇಳಿ.
Extended family ಚಂದ್ರೆ.
Family members.
Breakfast ತಿಂದು ಪಾನಿಪುರಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಅಂದರೆ ಇವತ್ತು ಕ್ಲಾಸ್ಗೆ ತೊಗೊಂಡು ಹೋಗೋಣ ಅಂತ.
ಕರೆಕ್ಟಾಗಿ ಓದೋದ್ ಕಲಿ.
ಅವರಿಗೆ ಊಟ ಹಾಕ್ಕೊಂಡು ಬಂದು ಇಬ್ರಿಗೂ ನಾನೇ ತಿನ್ನಿಸ್ದೆ. ತಿನ್ನಿಸ್ತಾ ಇದ್ದರೆ ಇಬ್ಬರು ಸ್ವಲ್ಪ Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮಂಡೇ ವ್ಲಾಗ್. ಬೆಳಗ್ಗೆ ಬೇಗ ಎದ್ದು ನಾರ್ಮಲಾಗಿ ಯಾವಾಗ್ಲೂ ರಂಗೋಲಿ ಹಾಕೋ ಥರನೇ ಬಂದು ರಂಗೋಲಿ ಹಾಕ್ತಾ ಕೂತಿದ್ದೆ. ಏನು ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ, 5:30 ಆಗಿತ್ತು ಇವತ್ತು ಕೂಡ ಎದ್ದೇಳೋದ್ರೊಳಗೆ. ಟೈಮ್ ನಿಜಕ್ಕೂ ಎದ್ದೇಳೋಕ್ಕಾಗ್ತಾಯಿಲ್ಲ. ಮಕ್ಳನ್ನ ಸ್ಕೂಲ್ ಕಳಿಸ್ಬೇಕಾದ್ರೆ ಅರ್ಜೆಂಟಲ್ಲಿ ಹೇಳ್ತಿದ್ದೆ, ಬಟ್ ಇವಾಗ ಹೆಂಗಿದ್ರೂ ಆಗುತ್ತೆ. ಅಂದರೆ ಬ್ರೇಕ್ಫಾಸ್ಟ್ ಏನಾದರೂ ಸಿಂಪಲಾಗಿ ತಿಂದು ಹೋಗ್ತಾರೆ, ಇಷ್ಟಪಟ್ಟು ತಿಂದು ಹೋಗಲ್ಲ. ಸಾನು ಅಂತೂ ಎಕ್ಸಾಮ್ ಟೈಮಲ್ಲಿ ಏನೂ ತಿನ್ನೋದಕ್ಕೆ ಇಷ್ಟಪಡಲ್ಲ. ಅವಳಿಗೆ ಫಸ್ಟು ಸ್ಕೂಲ್ ಮುಗಿಸ್ಕೊಂಡು ಬಂದುಬಿಟ್ಟು ಆಮೇಲೆ ಸಮಾಧಾನವಾಗಿ ತಿಂತಾಳೆ. ಸೊ ಹಾಗಾಗಿ ಅವಳು ಕೂಡ ಊಟ ಬೇಕು ಅನ್ನಲ್ಲ. ಹಾಗಿದ್ರೂ ಬ್ರೇಕ್ಫಾಸ್ಟ್ ಮಾಡೇ ಮಾಡ್ತೀನಿ, ಬಟ್ ಜಾಸ್ತಿ ತಿಂದು ಹೋಗೋದಿಲ್ಲ ಅವಳು. ಸೊ ಸ್ವಲ್ಪ ಟೆನ್ಷನ್ ಕಮ್ಮಿ ಅಲ್ವಾ ಅಂತ ಹೇಳ್ಬಿಟ್ಟು ಟೆನ್ಷನ್ ಕಮ್ಮಿಲಿ ಜಾಸ್ತಿ ನಿದ್ರೆ ಮಾಡ್ತಾಯಿದ್ದೀನಿ ಅಂತ ಅನಿಸ್ತಿದೆ. ಏನು ರಂಗೋಲಿ ಹಾಕಿ ಮುಗಿಸ್ಬಿಟ್ಟು ಹೋಗಿ ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಮುಗ್ಸೋಣ ಅಂತ ರಂಗೋಲಿ ಹಾಕ್ತಾ ಕೂತಿದ್ದೆ. ಇನ್ನು ರಂಗೋಲಿ ಬಂದು 5ರಿಂದ 3 ಚುಕ್ಕಿ ಇಟ್ಟಿದ್ದೀನಿ. ಬಟ್ ಚುಕ್ಕಿ ಇಟ್ಟರು ಅದು ಚುಕ್ಕಿನ ತುಂಬ ಏನು ಬಳಸೋದಿಲ್ಲ, ಬಳಸೋದೆ 3ರಿಂದ 2, ಬರೀ 3ರಿಂದ 2 ಹಾಕಬೇಕಿದ್ರೂ ಈ ರಂಗೋಲಿನ ಹಾಕ್ಬೋದು. ಇಲ್ಲಾಂದರೆ 5ರಿಂದ 3 ಬೇಕಿದ್ದರೆ ಚುಕ್ಕಿನ ಇಟ್ಕೊಳ್ಬೋದು. ಬಟ್ ಸಿಂಪಲಾಗೇ ಇದೆ, ನೋಡೋದಕ್ಕೆ ಕ್ಯೂಟಾಗಿ ಕಾಣಿಸುತ್ತೆ ಸಿಂಪಲ್ಲಾಗಿದ್ರೂ ಕೂಡ. ಈ ರೀತಿ ರಂಗೋಲಿ ಹಾಕ್ತಾಯಿದ್ದೆ. ಏನು ಯೂಶ್ವಲಿ ನಾರ್ಮಲಾಗಿ ಕಲರು ರೆಡ್ಡು ಎಲ್ಲೋನ ಮಿಕ್ಸ್ ಮಾಡಿ ಡಾಟ್ಸ್ ಇಟ್ಟೆ. ಆ್ಯಂಡ್ ಫೈನಲಿ ರಂಗೋಲಿ ಈ ರೀತಿ ಕಾಣಿಸ್ತಾ ಇದೆ. ಹೇಗೆ ಬಂದಿದೆ ರಂಗೋಲಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅದಾದಮೇಲೆ ಬಂದು ಚಪಾತಿ ಹಿಟ್ಟು ಕಲಸಿದ್ದಿತ್ತು. ಅಂದರೆ ಹಿಂದಿನ ದಿನ ಚಪಾತಿ ಹಿಟ್ಟನ್ನ ಕಲಸಿದ್ದೆ, ಸ್ವಲ್ಪ ಜಾಸ್ತಿ ಕಲಸಿ ಎತ್ತಿಟ್ಕೊಂಡಿದ್ದೆ ನಾನು ಇವತ್ತು ಬ್ರೇಕ್ಫಾಸ್ಟಿಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಜೊತೆಗೆ ಪನ್ನೀರ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ನೆನ್ನೆನೇ ಪನ್ನೀರ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಮನೇಲೇ ಯೂಶ್ವಲಿ ಮಾಡೋ ಥರ ಮನೆಯಲ್ಲೇ ಪನ್ನೀರ್ ಮಾಡಿ ಇಟ್ಟಿದ್ದೆ. ಅದಕ್ಕೆ ಪನ್ನೀರ್ ಗ್ರೇವಿಗೆ ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೆ. ಇನ್ನು 2 ಈರುಳ್ಳಿನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡು ಗ್ರೇವಿ ಪ್ರಿಪೇರ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಆ ರೆಸಿಪಿನೂ ಕೂಡ ಇವಾಗ ಶೇರ್ ಮಾಡ್ತೀನಿ. ಏನು ತವಾ ಎಲ್ಲದನ್ನು ವಾಶ್ ಮಾಡಿರ್ತಾಯಿದ್ದೆ. ಹಿಂದಿನ ದಿನ ಇಟ್ಟಿರ್ತೀನಲ್ವ, ಪಲ್ಲಿ ಕಾಕ್ರೋಚ್ ಏನಾದರೂ ಓಡಾಡ್ಬಿಟ್ಟಿರುತ್ತೆ. ಒಂದು ಪಲ್ಲಿ ಒಂದು ಸೇರ್ಕೊಂಡ್ಬಿಟ್ಟು ನೈಟೆಲ್ಲ ಓಡಾಡ್ಬಿಟ್ಟಿರುತ್ತೆ. ನನಗೆ ಅಸಹ್ಯ ಜೊತೆಗೆ ಭಯ ಎರಡೂ. ಪಲ್ಲಿ ಅಂದರೆ ಒಳ್ಳೆ ಡ್ರ್ಯಾಗನ್ ನೋಡ್ದಂಗೆ ಆಗ್ತಾಯಿರುತ್ತೆ ನನಗಂತೂ. ಅದಿದ್ದರೆ ಕೂಗಾಡ್ತಾ ಇರ್ತೀನಿ. ಸಂತು ಇದ್ದರೆ ಹಿಡ್ಸಿ ಕೈಗೇನಾದರೂ ಸಿಕ್ಕಿದ್ರೆ ಆಚೆಗೆ ಹಾಕಿ ಅಂತ ಅವ್ರ ಹತ್ರ ಇಟ್ಕೊಂಡು ಹಾಕ್ಸ್ತೀನಿ. ಇಲ್ಲಾಂದರೆ ನಾನು ಪೊರ್ಕೆ ತೊಗೊಂಡು ಓಡಿಸಿ ಈ ರೀತಿ ಮಾಡ್ತಾಯಿರ್ತೀನಿ. ಅದಕ್ಕೋಸ್ಕರ ಅದನ್ನೆಲ್ಲ ವಾಶ್ ಮಾಡಿಟ್ಟೆ. ಅಂದರೆ ಫಸ್ಟಿಗೆ ಶೆಲ್ಫೆಲ್ಲ ಅದನ್ನು ಒರೆಸ್ಕೊಂಡ್ಬಿಡ್ತೀನಿ ಒಂದ್ಸರಿ. ಅದಾದಮೇಲೆ ತವಾನೂ ಮತ್ತು ಲಟ್ಟಣಿಗೆನ ವಾಶ್ ಮಾಡಿ ಇಟ್ಕೊಂಡೆ. ಇನ್ನು ಅದಾದಮೇಲೆ ಪನ್ನೀರ್ನೂ ಕೂಡ ಕ್ಯೂಬ್ಸ್ ಥರ ಕಟ್ ಮಾಡಿದ್ದೀನಿ. ಒಂದು ಬಾಣಲಿಗೆ ಆಯಿಲ್ನ ಹಾಕಿಬಿಟ್ಟು ಕಟ್ ಮಾಡಿಟ್ಟಿರೋ ಪನ್ನೀರ್ನ ಹಾಕಿ ಸ್ವಲ್ಪ ಲೈಟಾಗಿ ಹಾಗೆ ಫ್ರೈ ಮಾಡಿಕೊಂಡೆ. ತುಂಬ ಜಾಸ್ತಿ ಏನು ಫ್ರೈ ಮಾಡಲಿಲ್ಲ. ಫ್ರೈ ಮಾಡಿದ್ದಾದಮೇಲೆ ನಾನು ಈರುಳ್ಳಿ ಏನು ಕಟ್ ಮಾಡಿದ್ದೆ ಅದನ್ನು ಅದೇ ಬಾಣಲಿನಲ್ಲಿ ಈರುಳ್ಳಿ ಮತ್ತು 2 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಪನ್ನೀರ್ ಗ್ರೀನ್ ಮಸಾಲ ಮಾಡ್ತಾ ಇರೋವಂಥದ್ದು. ಸೊ ಹಾಗಾಗಿ ಹಸಿಮೆಣ್ಸಿನ್ಕಾಯಿನೂ ಹಾಕಬೇಕಾಗತ್ತೆ, ಗ್ರೀನ್ ಇರಬೇಕಲ್ವ, ಅದಕ್ಕೋಸ್ಕರ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದನ್ನು ಆಫ್ ಮಾಡಿ ಸ್ವಲ್ಪ ಹೊತ್ತು ಬಿಸಿ ಕಮ್ಮಿ ಆಗೋದಕ್ಕೆ ಬಿಡ್ತೀನಿ. ಇನ್ನು ಅದಾದಮೇಲೆ ಒಂದು ಜಾರನ್ನ ತಗೊಂಡು ಆ ಜಾರ್ಗೆ ನಾನು ಈ ಹುರಿದಿಟ್ಟಿರೋ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಹಾಕ್ಕೊಂಡು ಒಂದು ಹಿಡಿಯಷ್ಟು ಕೊತ್ತಂಬರಿ ಪುದೀನ ಎರಡನ್ನೂ ಹಾಕಿ 1 ಕಪ್ಪಷ್ಟು ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನೆಕ್ಸ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಇದನ್ನು ರುಬ್ಕೊಂಡು ಸೈಡಲ್ಲಿಟ್ಟು ನೆಕ್ಸ್ಟಿಗೆ ಬಾಣಲಿ ಅದೇ ಪಾತ್ರೆ ಇಟ್ಕೊಂಡಿದ್ದೀನಿ ನಾನು, ಬೇರೆ ಏನು ಚೇಂಜ್ ಮಾಡಿಲ್ಲ. ಅದಕ್ಕೆ ಜೀರಿಗೆ, ಲವಂಗ, ಚಕ್ಕೆ, ಏಲಕ್ಕಿ ಇದಿಷ್ಟನ್ನು ಹಾಕಿ ಸ್ವಲ್ಪ ಲೈಟಾಗಿ ಹಾಗೆ ಬಾಡಿಸ್ಕೊಂಡು ಇನ್ನು ಕಟ್ ಮಾಡಿ ಇಟ್ಟಿರುವಂಥ ಒಂದು ಈರುಳ್ಳಿ ಏನಿದೆ ಅದನ್ನು ಕೂಡ ಹಾಕಿ ಅದ್ರದ್ದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇನ್ನು ನೆಕ್ಸ್ಟಿಗೆ ನಾನು 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಸ್ಪೂನಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಫ್ರೈ ಆಗ್ತಿದ್ದಾಗೇ ರುಬ್ಬಿಟ್ಟಿರೋ ಮಸಾಲಾನ ಹಾಕಿ ಅದನ್ನು ಫ್ರೈ ಮಾಡ್ತೀನಿ. ಕೊತ್ತಂಬರಿ ಪುದೀನ ಎಲ್ಲ ಹಸಿ ಹಸಿಯಾಗಿ ಹಾಕಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿದೆ, ಬಟ್ ಆದ್ರೂ ಲೈಟಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಇದನ್ನು ಪೂರ್ತಿ ಫ್ರೈ ಮಾಡಿದ ನಂತರ ಇದಕ್ಕೆ ಮಸಾಲೆಗೆ ಅಂಥೇಳಿ ಮೆಣಸಿನ್ಕಾಳು ಪುಡಿ 1 ಸ್ಪೂನು, ಹಾಗೆ ಜೀರಿಗೆ ಪುಡಿ, ಅರಿಶಿನ, ಗರಂ ಮಸಾಲ, ಧನಿಯಾ ಪೌಡರ್ ಇದಿಷ್ಟನ್ನು ಹಾಕಿ ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಇಲ್ಲಿ ಚಿಲ್ಲಿ ಪೌಡರ್ನ ಬಳಸ್ತಾ ಇಲ್ಲ. ಚಿಲ್ಲಿ ಪೌಡರ್ ಬಳಸಿದ್ರೆ ಗ್ರೀನ್ ಮಸಾಲ ಆಗಲ್ಲ, ಅದು ರೆಡ್ ಮಸಾಲ ಆಗಿಬಿಡುತ್ತೆ. ಸೊ ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಜೊತೆಗೆ ಪೆಪ್ಪರು, ಗರಂ ಮಸಾಲ ಇದೆಲ್ಲ ಅದರಲ್ಲೂ ಅಂದರೆ ಖಾರ ಇರುತ್ತೆ. ಸೊ ಹಾಗಾಗಿ ಅಷ್ಟೇ ಸಾಕು ಅಂತ ಹೇಳಿ ಹಾಕಿ ಅದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಅದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ಅಂದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿಕೊಂಡು ಕುದಿಯೋದಕ್ಕೆ ಇಟ್ಕೊಳ್ಳಿ. ಇವಾಗ ಇದೇ ಟೈಮಲ್ಲಿ ಸಾಲ್ಟ್ನು ಕೂಡ ನಾನು ಎಲ್ಲೂ ಕೂಡ ಸಾಲ್ಟನ್ನ ಆ್ಯಡ್ ಮಾಡಿರಲಿಲ್ಲ. ಈ ಟೈಮಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ನೆಕ್ಸ್ಟಿಗೆ ಫ್ರೈ ಮಾಡಿ ಇಟ್ಟಿರೋ ಅಂಥ ಪನ್ನೀರ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಂಡು ಹಾಗೆ ಬೇಯಿಸ್ಕೊಳ್ಬೇಕು. ನೆಕ್ಸ್ಟಿಗೆ ಲಾಸ್ಟ್ ಫೈನಲಲ್ಲಿ ಕಸೂರಿ ಮೇಥಿನ ಸ್ವಲ್ಪ ಪೌಡರ್ ಮಾಡಿ ಹಾಗೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಗ್ರೇವಿ. ಟೇಸ್ಟ್ ಸಖತ್ತಾಗಿರುತ್ತೆ. ಟ್ರೈ ಮಾಡಿ, ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಸಾನೂ ಕೂಡ ಎಕ್ಸಾಮ್ಸ್ಗೆ ಓದ್ಕೊಳ್ಳೋದಿತ್ತು. ಅವಳು ಈ ಎಕ್ಸಾಮ್ ಮುಗಿಯೋವರೆಗೂ ಈ ಬ್ರೇಕ್ಫಾಸ್ಟ್ ತಿನ್ನೋ ಟೈಮಲ್ಲಿ ಬುಕ್ ಪಕ್ಕದಲ್ಲಿ ಇದ್ದೇ ಇರುತ್ತೆ. ಸ್ಕೂಲಿಗೆ ರೆಡಿ ಆಗೋದು ಜೊತೆಗೆ ಓದ್ಕೊಳ್ಳೋದು ಎಲ್ಲ ಇರುತ್ತಲ್ವ. ಸೊ ಹಾಗಾಗಿ ಪಕ್ಕದಲ್ಲೇ ಬುಕ್ ಇಟ್ಕೊಂಡು ಓದ್ಕೊಂಡು ತಿಂದ್ಕೊಂಡು ಮುಗಿಸ್ಕೊಂಡು ಹೋಗ್ತಾಳೆ.
ಇನ್ನೇನು ಅನ್ಕೊಂಡಿದ್ದೆ ಮತ್ತೆ ಇಷ್ಟೊತ್ತರ್ಗೋದು?
ನಾರ್ಮಲ್
ನೆನ್ನೆ ಏನು ಮಾಡಿದ್ದೆ ನಾನು? ಎಗ್ ಬುರ್ಜಿ.
ಇದಾಯ್ತಾ? ಚಾಪ್ಟರ್ ಇದೆಯಾ? ಈ ಚಾಪ್ಟರ್ ಇದೆಯಾ?
ಇದೆಲ್ಲ.
ಫ್ಯಾಮಿಲಿ ನೋಡಿ ತೆಗಿ ನೀನು.
ಅವಾಗ ಉಡುಪ ನಂಗೆ ಅರ್ಥ ಆಗುತ್ತೆ ಅವ್ರು ಹೇಳೋದು ಇಲ್ಲಿ.
ತಿಂದೆ, ಆಯ್ತು, ತಿನ್ನೆ.
Together in a family are called dash.
ಹೆಂಗೈತೆ?
ಮತ್ತೆ?
A members living together in family are called dash.
ಇರ್ರಿ, ನನ್ನ ಮಗಳು ಟೇಸ್ಟ್ ಹೆಂಗೈತೆ ಅಂತ ಹೇಳಿ.
ಅಂದ್ರೆ?
Family members.
ಹೆಂಗೈತೆ ಟೇಸ್ಟ್? ಆಯ್ತು.
A mother, father, children and grandfathers, grandparent together.
ನಾನು ನೋಡಿದ್ರೆ ತಿನ್ನೋಕೆ ಕೊಟ್ಬಿಟ್ಟು ಹೆಂಗಿದೆ ಹೆಂಗಿದೆ ಅಂತ ಕೇಳಿದ್ರೆ ಸಂತು ಅದನ್ನು ಹೇಳೋದಕ್ಕೆ ಬಿಡ್ತಾ ಇಲ್ಲ, ಬಿಡಲೂ ಇಲ್ಲ. ಲಾಸ್ಟಿಗೆ ಅವಳು ಬರೀ ತಲೆ ಅಲ್ಲಾಡ್ಸ್ಕೊಂಡು ತಿಂದ್ಲು. ಕನುಷಿಗೆ ಪನ್ನೀರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅವಳಿಗೆ ಪನ್ನೀರ್ ಮಾಡಿಕೊಟ್ರೆ ಸಾಕು, ಇಷ್ಟಪಟ್ಟು ತಿಂತಾಳೆ. ಇನ್ನು ಸಂತು ಬೆಳಗ್ಗೆ ಎದ್ದು ಅದೇ ಓದಿಸ್ತಾ ಕೂತಿದ್ರು. ನೈಟಲ್ಲಿ ಓದಿರಲ್ಲ, ಅಪ್ಪ ಮಲ್ಕೊಂತೀನಿ ಬೆಳಗ್ಗೆ ಎದ್ದು ಓದ್ತೀನಿ ಅಂತಾಳೆ. ಅದಕ್ಕೋಸ್ಕರ ಸಂತು ಬೆಳಗ್ಗೆ ಟೈಮಲ್ಲಿ ಓದಿಸು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಓದಿಸ್ತೀನಿ, ಅದಾದಮೇಲೆ ಸಂತು ಓದಿಸ್ತಾರೆ. ಅದಕ್ಕೋಸ್ಕರ ಮನೆಯೇ ಕ್ಲೀನ್ ಮಾಡೋದಕ್ಕಾಗ್ತಾಯಿಲ್ಲ. ಅವ್ರು ಹೋಗಿದ್ದಾದ್ಮೇಲೆ ಮನೆ ಕ್ಲೀನ್ ಮಾಡಿ ನನ್ನ ಕೆಲಸನ ಶುರು ಮಾಡ್ಕೊತೀನಿ. ಇನ್ನು ಹೋಗಿದ್ದಾದ್ಮೇಲೆ ಮನೆ ಕ್ಲೀನ್ ಮಾಡ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಗ್ಯಾಸ್ ಸ್ಟವ್ಗೆ ರಂಗೋಲಿ ಹಾಕಿದೆ. ಇವತ್ತಂತೂ ಪೂಜೆ ಮಾಡೋದು ತುಂಬ ಲೇಟಾಗಿತ್ತು. ರೀಸನ್ ಏನು ಅಂದರೆ ಸಂತು ಹಣ್ಣು ತಂದ್ಕೊಡಿ ಪೂಜೆಗೆ ಅಂತ ಕೇಳಿದೆ. ಸೊ ಹಾಗಾಗಿ ಅವ್ರು ತರೋದು ಸ್ವಲ್ಪ ಲೇಟ್ ಮಾಡಿದ್ರು. ಪೂಜೆ ಮಾಡಿ ಮುಗಿಸೋದ್ರೊಳಗೆ 11 ಗಂಟೆಗೆ 5 ನಿಮಿಷ ಇತ್ತು. ಪೂಜೆ ಮಾಡಿ ಮುಗಿಸ್ದೆ. ಇನ್ನು ಅದಾದಮೇಲೆ ಬ್ರೇಕ್ಫಾಸ್ಟ್ ತಿಂದು ನಾನು ಸ್ವಲ್ಪ ಹೊತ್ತು ಕೂತು ಬ್ರೇಕ್ಫಾಸ್ಟ್ ತಿಂದು ಪಾನಿಪುರಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಅಂದರೆ ಇವತ್ತು ಕ್ಲಾಸ್ಗೆ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪಾನಿಪುರಿ ಮಾಡ್ತಾಯಿದ್ದೆ. ಇನ್ನು ಪೂರಿ ಎಲ್ಲ ಅದನ್ನು ಹಾಕೊಂಡು ರೆಡಿ ಮಾಡ್ಕೊಂಡು ತಗೊಂಡೋದೆ ನೋಡಿ, ಈ ರೀತಿ ಟ್ರೈನ್ ರೀತಿ <laughs> ಪೂರ್ಣಿಮಾ ಅಂತ ಹೇಳಿ ಅವರೆಲ್ಲ ಅದನ್ನು ಜೋಡಿಸಿಟ್ಟಿದ್ರು, ನಾನು ಜೋಡಿಸ್ಲಿಲ್ಲ. ಅವರು ಜೋಡಿಸಿಟ್ಟಿದ್ರು. ನಾವು ಅಂದರೆ ಕಟಿಂಗ್ ನೋಡ್ಕೊತಾ ಇದ್ವಿ. ಕಟಿಂಗ್ ಮಾಸ್ಟರ್ ಬಂದಿದ್ದರು. ಸೊ ಅವ್ರ ಹತ್ರ ಕಟಿಂಗ್ ಮಾಡೋದನ್ನು ತೋರಿಸ್ತಾಯಿದ್ರು ನೋಡಿ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡ್ತಾಯಿದ್ವಿ ನಾನು ಮತ್ತು ಸುವರ್ಣ. ಬಟ್ ಪೂರ್ಣಿಮಾ ಎಲ್ಲ ಅದನ್ನು ಫಿಲ್ ಮಾಡಿ ರೆಡಿ ಮಾಡಿಕ್ಕಿದ್ಲು ಒಬ್ಳೇನೆ.
ತಿಂದು ಟೇಸ್ಟು. ಓವರ್ ಆ್ಯಕ್ಟಿಂಗ್ ಆಡಬೇಡ, ಟೇಸ್ಟ್ ಹೇಳು ಸಾಕು. ಏ, ಅವ್ರಿಗೆ ಇದು ಇದೆಯಾ? ಏ, ಕೆಳಗೆ ಇದ್ರ ಮೇಲೆ ಚೆಲ್ಲುತ್ತೆ. ಪಾನಿ ಬೇಡ, ಹಾಕಲ್ಲ ನಾನು. ಸಾಕು ಸಾಕು.
ಇನ್ನು ಎಲ್ಲರೂ ಚೆನ್ನಾಗಿ ಪಾನಿಪುರಿ ತಿಂದ್ವಿ. ಅಲ್ಲಿ ಸರಿಯಾಗಿ ತೊಗೊಂಡೋಗಿದ್ದೆ ನಾನು. ಸುಕ್ಕ ಪುರಿನೂ ಮಾಡ್ಕೊಂಡೋಗಿದ್ದೆ, ಜೊತೆಗೆ ಪಾನಿಪುರಿನೂ ಮಾಡ್ಕೊಂಡು ತಗೊಂಡೋಗಿದ್ದೆ.
ಅಂದರೆ ಸ್ವಲ್ಪ ಜಾಸ್ತಿ ಇದ್ರೇ ತಿನ್ನೋದಕ್ಕೆ ಚೆಂದ ಅಂತ ಹೇಳ್ಬಿಟ್ಟು ಜಾಸ್ತಿನೇ ತೊಗೊಂಡೋಗಿದ್ದೆ ಸ್ವಲ್ಪ. ಇನ್ನು ಮನೆ ಎಲ್ಲದನ್ನು ಬಂದು ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಲ್ಲಿಗೆ ಹೋಗೋ ಹೊತ್ತಿಗೆ, ತೊಗೊಂಡು ಹೋಗೋ ಹೊತ್ತಿಗೆ ಲೇಟಾಗಿತ್ತು. ಅಂದರೆ ಬೆಳಗ್ಗೆ ಪೂಜೆ ಮಾಡಿ ಮುಗಿಸಿದ್ದೆ 11 ಗಂಟೆ. ನಿನ್ನ ಜೊತೆಗೆ ನಾನು ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ದು, ಅಂದರೆ ಕೂತಿದ್ದು ಬ್ರೇಕ್ಫಾಸ್ಟ್ ಮಾಡಿ ಎಲ್ಲದನ್ನು ಪ್ರಿಪೇರ್ ಮಾಡಿ ತೊಗೊಂಡೋಗೋದ್ರೊಳಗೆ ಲೇಟೇ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಏನೂ ಕ್ಲೀನ್ ಮಾಡಿರಲಿಲ್ಲ. ಮಾಡಿದ್ರೆ ಎಲ್ಲದನ್ನು ಹಂಗಂಗೆ ಕಿಚನ್ ಪೂರ್ತಿ ಹರಡೋಗಿತ್ತು, ಎಲ್ಲದನ್ನು ಬಿಟ್ಟು ಹೋಗ್ಬಿಟ್ಟಿದ್ದೆ. ಸೊ ಇವಾಗ ಕ್ಲೀನ್ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿಬಿಟ್ಟು ಕ್ಲಾಸ್ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ಸಂತು ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದರು. ಊರಿಂದ ತಂಬಿಟ್ಟು ತಂದಿದ್ದರು. ಅದು ಎಲ್ಲೋ ಇಟ್ಬಿಟ್ಟಿದ್ದಾರೆ. ನಾವಂತೂ ಇಷ್ಟಪಡಲ್ಲ ತಂಬಿಟ್ಟು, ಅಷ್ಟು ಇಷ್ಟ ಆಗಲ್ಲ. ಸೊ ನಾವೇನು ತಿಂದಿರಲಿಲ್ಲ. ಬಟ್ ಸಂತು ಎಲ್ಲೈತೆ ಎಲ್ಲೈತೆ ಅಂತ ಹುಡುಕ್ತಾಯಿದ್ರು. ಅಂದರೆ ಸಾನು ಯಾವಾಗಲೂ ಎಲ್ಲೋ ಎತ್ತಿಟ್ಟಿದ್ದಾಳೆ, ಬಟ್ ಸಿಗ್ತಾ ಇರಲಿಲ್ಲ. ಅದನ್ನೇ ಹುಡ್ಕೊಂಡು ಓಡಾಡ್ತಾಯಿದ್ರು. ಇನ್ನು ನಾನು ಫೋನಲ್ಲಿ ಮಾತಾಡಿಕೊಂಡು ಹಾಗೇ ಜಾಸ್ತಿ ಕೆಲಸ ಇದ್ದಾಗ ನಂಗೆ ಯಾರ ಜೊತೆನಾರಾದರೂ ಫೋನಲ್ಲಿ ಮಾತಾಡಿದ್ರೆ ಕೆಲಸ ಮುಗಿಸ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಬ್ಲೂಟೂತ್ ಇಯರ್ಪಾಡ್ಸ್ ಹಾಕ್ಕೊಂಡು ಫೋನ್ ಮಾಡ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ನಾನು ಎಲ್ಲ ಕಿಚನ್ ಕ್ಲೀನ್ ಮಾಡಿ ಮುಗಿಸ್ಬಿಡೋಣ ಅಂತ ಕ್ಲೀನ್ ಮಾಡಿ ಮುಗಿಸ್ತಾಯಿದ್ದೆ. ಯೂಶ್ವಲಿ ಬೆಳಗ್ಗೆ ಮುಗಿಸ್ತಿದ್ದೆ, ಬಟ್ ಆಗಲಿಲ್ಲ. ಎಲ್ಲದನ್ನು ಮುಗಿಸಿ ಕ್ಲೀನ್ ಮಾಡಿದೆ. ಕನುಷಿನ ಓದ್ಸೋಣ ಅಂತ ಹೇಳಿ ಕೂರಿಸ್ಕೊಂಡೆ. ಏನು ಹಾಗೆ ಭವ್ಯ ಫೋನ್ ಮಾಡಿದ್ಲು. ಸೊ ಭವ್ಯ ಜೊತೆ ಮಾತಾಡ್ಕೊಂಡು ಹಾಗೆ ಓದಿಸ್ತಾಯಿದ್ದೆ. ಬಟ್ ಕನುಷಿನ ಓದ್ಸೋದು ಎಷ್ಟು ಕಷ್ಟ ಗೊತ್ತಾ? ಅವಳು ಬಾಯಿ ಬಿಡೋದಕ್ಕೆ ರೆಡಿ ಇಲ್ಲ, ಹಂಗೆ ಆಡ್ತಿರ್ತಾಳೆ. ನನಗಂತೂ ಓದಿಸೋ ಟೈಮಲ್ಲಿ ಟೆಂಪ್ರೇಚರ್ ಹೈ ಆಗಿಬಿಟ್ಟಿರುತ್ತೆ, ಅಷ್ಟು ಸಿಟ್ಟು ಬರ್ತಾ ಇರುತ್ತೆ ನನಗೆ ಅಂತೆಲ್ಲ. ಎಲ್ಲ ಮಂದಿರಿಗೂ ಇದು ಕಾಮನ್ ಅಲ್ವಾ? ಹಾಗೆ ಅಷ್ಟು ಸಿಟ್ಟು ಬರ್ಸ್ತಾಯಿದ್ಲು. ಗುರಾಯಿಸೋದು, ಹಾಗೇನೆ ಫೋನಲ್ಲಿ ಮಾತಾಡ್ಕೊಳ್ಳೋದು. ಇನ್ನು ಫೋನ್ ಇಟ್ಕೊಂಡ್ರೆ ಓದಲ್ಲ ಅಂತ ಹೇಳಿ ಫೋನ್ ಎತ್ತಿಕ್ಬಿಟ್ಟು ಓದ್ಸೋಣ ಅಂತ ಕೂತ್ಕೊಂಡೆ.
ಏನು?
ಟೈಟಾಗಿ ಹಾಕಿದ್ದೆ, ಅದಕ್ಕೆ ಚುಲ್ಲ ಅನ್ಸುತ್ತೆ.
ಬೆಳಗ್ಗೆಯಿಂದ ಅಂತಾರೆ, ಈಗಂತೈತಾ?
ನೀ ಇವತ್ತು ನಿಂಗೆ ಮಾಡಿದ್ದು ಸುಳ್ಳನ್ನಿಲ್ವ ನಂಗೆ?
ಡೌರಾಣಿ, ಓದು.
ಅಯ್ಯಪ್ಪ.
ಬಾಯ್ ಬಿಟ್ಟು ಓದು ಜೋರಾಗಿ.
ಆಯ್ತು.
ಏನದು?
ಇದಾಯ್ತು, ಇದಾಯ್ತು.
ಹೇಳು, ಹೇಳು ಇವಾಗ.
ಕಲ್ತೆ ಅಷ್ಟೇ.
ಕಲ್ತೆ, ಹೇಳು ಈಗ ಅದೇನು?
ಮಾತಾಡ್ಬೇಕಾ?
ಓದು ಈಗ, ಈಗ ಓದು. ಇದೇನು ವರ್ಡು?
ದುಃಖ.
ನೆಕ್ಸ್ಟ್ ಏನು ವರ್ಡು ಫುಲ್ ಹೇಳು.
ಅಪ್ಪ, ನಂಗೆ ಫುಲ್ ವರ್ಡ್ ಓದಕ್ ಗೊತ್ತಿಲ್ಲ.
ಮತ್ತೆ ಏನು ಓದ್ದೆ ಹೇಳು, ಏನು ಓದ್ದೆ?
ನಾನು ಹಿಂಗೆ ಇದನ್ನ ನೆನ್ಸ್ಕೊಂಡು.
ಹಂಗಲ್ಲ ಓದೋದು, ಕಾಮ್ ಕರೆಕ್ಟಾಗಿ ಓದೋದ್ ಕಲಿ. ನಾಟಕ ಆಡ್ತಾಳೆ, ನಾಟಕ ಓದೋ ವಿಚಾರದಲ್ಲಿ.
ಆಯ್ತು, ಇರು, ಇದನ್ನ ಕೆಳಗಡೆ ಓದ್ಕೊಬಿಡ್ತೀನಿ ಈಗ.
ರೂಮ್ ಅಂದ್ರೆ ನೀನ್ ಯಾರು ಕೊಡ್ತೀಯ ಅಂತ ಹೇಳ್ಬಿಟ್ಟು.
ಕನುಶಿನ ನೋಡಿದ್ರೆ ನಾನು ಎದ್ದೋಗ್ತಿದ್ದಂಗೆ ನನ್ನನ್ನು ಆಡ್ಕೊತಿದ್ದಾಳೆ. ನಾನು ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನೋಡಿ ನಕ್ಕಿದ್ದೀನಿ ನಕ್ಕಿದ್ದೀನಿ, ಅಷ್ಟು ನಕ್ಕಿದ್ದೀನಿ. ಅವಳು ಕ್ಯಾಮ್ರಾ ಇಟ್ಟಿರೋ ಕಡೆ ಗಮನನೇ ಕೊಟ್ಟಿಲ್ಲ, ಸುಮ್ಮನೆ ನನ್ನನ್ನು ಆಡ್ಕೊಳ್ಬೇಕು ಅಂತ ಆಡ್ಕೊಂಡಿದ್ದಾಳೆ. ಅದಾದಮೇಲೆ ನೋಡಿ ಕೂತ್ಕೊಂಡು ಓದೋಕ್ಕೆ ಕೂರಿಸಿದ್ರೆ 2 ನಿಮಿಷನೂ ಓದಿರಲ್ಲ ಅವಳು. ಹಿಂಗೆ ಗೊತ್ತಾ, ಬರೀ ಆಟ ಆಡಬೇಕು ಆಟ ಆಡಬೇಕು, ಅಳೋದು, ಓದೋಕ್ಕೆ ಕೂರಿಸ್ಬಿಟ್ಟವ್ರಲ್ಲ ಅಂತ ಚಿಂತೆ ಮಾಡೋದು. ಹೀಗೆ ಅವಳಿಗೆ ಓದೋಕ್ಕೆ ಕೂರಿಸಿದ್ರೆ ನಿದ್ರೆ ಬರುತ್ತೆ, ಹೊಟ್ಟೆ ಹಶ್ವಾಗುತ್ತೆ, ಬಾತ್ರೂಮ್ಗೆ ಹೋಗಬೇಕು ಅನ್ಸುತ್ತೆ, ಈ ಥರ ಎಲ್ಲ ಅನಿಸ್ತಾನೆ ಇರುತ್ತೆ. ನಾನು ಆ ಜಾಗದಲ್ಲಿದ್ದರೆ ಅದೇ ಒಂದಷ್ಟು ಹಿಂಗಾದರೂ ಕಾಣದಿರೋ ಥರ ಕಿತಾಪತಿ ಮಾಡೋಣ ಅಂತ ನೋಡ್ತಾ ಇರ್ತಾಳೆ. ನಾನು ಇಲ್ಲವೇ ಇಲ್ಲ ಅಂದರೆ ಇಲ್ಲಿ ಇಲ್ಲದೇ ಇರೋದೆಲ್ಲ ಕಿತಾಪತಿಗಳನ್ನ ಮಾಡಿಕೊಂಡು ಆಡ್ತಾ ಇರ್ತಾಳೆ. ಹೀಗೆ ಅಯ್ಯೋ ನಿಜಕ್ಕೂ ಅವಳು ಕಿತಾಪತಿಗಳು ನೆನೆಸ್ಕೊಂಡ್ರೆ ಓದಿಸೋದ್ರಷ್ಟು ಕಷ್ಟ ನಮ್ಮ ಕನುಶಿ ಹತ್ರ ಇನ್ಯಾವುದೂ ಇಲ್ಲ. ಎಲ್ಲ ಕಷ್ಟನೇ. ಅವಳನ್ನ ಜೊತೆಗೆ ಕೂರಿಸಿ 5 ನಿಮಿಷ ಇಟ್ಕೊಳ್ಳೋದು ಕಷ್ಟನೇ. ಅವಳಿಗೆ ಕೂತ್ಕೊಳ್ಳೋದು ಅಂದ್ರೆ ಆಗಲ್ಲ, ಈ ಥರ ಓದ್ತಾ ಕೂತ್ಕೊಳ್ಬೇಕಲ್ಲ ಅದೇ ಬೇಜಾರು. ಬೇಕಾದರೆ ಆಡಿಕೊಂಡು ಪಲ್ಟಿ ಹೊಡ್ಕೊಂಡು ಕಲ್ತ್ಕೊಳ್ಳಮ್ಮ ಅಂದರೆ ಅದನ್ನು ಬೇಕಾದ್ರೂ ಕಲಿತಾಳೆ. ಹಾಗೆ ಕನುಶಿ ಮಾತ್ರ ನಿಜಕ್ಕೂ ನಮಗೆ ಅದು ಕಷ್ಟ ಅನಿಸ್ಬಿಟ್ಟಿದೆ, ಯಾವಾಗ ಇವಳು ಸಾನು ಥರ ಓದೋದಕ್ಕೆ ಕೂರ್ತಾಳಪ್ಪ ಅಂತ. ನಮ್ಮನೆ ಏನು ಗೊತ್ತಾ, ಎರಡು ಸಮಕ್ಕಿಲ್ಲ, ಒಂದಕ್ಕೊಂದು ವಿಚಿತ್ರಗಳು ಇಬ್ಬರೂ. ಅವಳು ಜಾಸ್ತಿ ಓದಬೇಡ ಅಂದರೂ ಓದ್ತಾಳೆ, ಇವಳು ಓದೇ ಅಂದರೂ ಓದಲ್ಲ. ನಾನು ಅನ್ಕೊತೀನಿ ಇಬ್ರಿಗೂ ಅರ್ಧ ಅರ್ಧ ಇದ್ದಿದ್ರೆ ಸಮನಾಗಿ ಚೆನ್ನಾಗಿರೋದು, ಯಾಕೆ ಹಿಂಗಾಗ್ಬಿಟ್ರು ಅಂತೇಳಿ. ನೋಡಿ ಸ್ವಲ್ಪ ಹೊತ್ತು ಕೂತ್ಲು, ಇನ್ನು ಎದ್ದು ಮಮ್ಮಿ ಅಂದ್ಕೊಂಡು ಎದ್ದು ಬಂದ್ಲು. ಮತ್ತು ನನ್ನ ಹತ್ರ ನಾನು ದೋಸೆ ಇಡ್ಲಿಗೆ ರುಬ್ಬೋಣ ಅಂತ ರುಬ್ತಾಯಿದ್ದೆ, ನೋಡಿದ್ರೆ ಹಿಂಗೆ ಬಂದ್ಲು. ಮತ್ತು ಅಡುಗೆನೂ ಮಾಡಬೇಕಾಗಿತ್ತಲ್ವ, ಸೊ ಏನಾದರೂ ಮಾಡ್ಕೊಂತ ಹೇಳ್ಬಿಟ್ಟು ನಾನು ಅಡುಗೆ ಮಾಡಿ ಮುಗಿಸಿ, ಅಂದರೆ ಮೊಳಕೆ ಕಾಳು ಉಪ್ಪು ಸಾಂಬಾರು ಮುದ್ದೆ ಮಾಡಿ ಮುಗಿಸಿ ನಾನು ಊಟ ಹಾಕ್ಕೊಂಡು ತಿಂತಾಯಿದ್ದೆ. ಸಾನು ಇನ್ನೂ ಓದ್ಬಿಟ್ಟು ಬ್ರೇಕ್ ಅಂತ ಅವಾಗವಾಗ ಬಂದು ಹೋಗ್ತಾಳೆ. ಇನ್ನು ಅವಾಗ ಅಂದ್ಲು, ಮಮ್ಮಿ ನಮಗೆ ಊಟ ಹಾಕ್ಕೊಡ್ಬೇಡ, ನೀನೇ ತಿನ್ನಿಸ್ಬಿಡು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇಬ್ರಿಗೂ ಹಾಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು ಅವರಿಗೂ ಊಟ ಹಾಕ್ಕೊಂಡು ಬಂದು ಇಬ್ರಿಗೂ ನಾನೇ ತಿನ್ನಿಸ್ದೆ. ತಿನ್ನಿಸ್ತಾ ಇದ್ದರೆ ಇಬ್ಬರು ಸ್ವಲ್ಪ ಜಾಸ್ತಿ ತಿಂತಾರೆ, ಅವ್ರಿಗೆ ತಿನ್ನಿ ಅಂತ ಕೊಟ್ಟರೆ ಊಟ ಕಮ್ಮಿನೇ ತಿಂತಾರೆ. ಅದಕ್ಕೋಸ್ಕರ ಸರಿ ಆಯ್ತು ಬಿಡು, ನನಗೂ ಇನ್ನೇನು ಕೆಲಸ ಇರಲಿಲ್ಲ, ತಿನ್ನಿಸ್ಬಿಟ್ಟು ಓದ್ಸೋಣ ಅಂತ ಹೇಳಿ ತಿನ್ನಿಸ್ತಾ ಇದ್ದೆ. ಇನ್ನು ತಿನ್ಸೋ ಟೈಮಲ್ಲಿ ನಮ್ಮ ಕನುಷಿಗೆ ರಾಮಾಚಾರಿ ನೋಡಬೇಕು, ಅದು ಒಂದು ಹುಚ್ಚು. ಅದಕ್ಕೋಸ್ಕರ ಅವಳು ರಾಮಾಚಾರಿ ಹಾಕ್ಕೊಂಡು ಕೂತಿದ್ಲು, ನಾನು ತಿನ್ನಿಸ್ತಾ ಇದ್ದೆ.
ಕಿಚನೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು. ಗ್ಯಾಸ್ ಸ್ಟವ್ ಮಾತ್ರ ಕ್ಲೀನ್ ಮಾಡಿಲ್ಲ, ಯಾಕಂದರೆ ಸೋಮವಾರ ನಾರ್ಮಲಾಗಿ ಬೆಳಗ್ಗೆ ಪೂಜೆ ಮಾಡಿದ್ದು, ಕ್ಲೀನ್ ಮಾಡಲ್ಲ. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿ ತುಂಬಿಟ್ಟಿದ್ದೀನಿ. ಇಲ್ಲಿ ದೋಸೆಗೆ ಜೊತೆಗೆ ಇಡ್ಲಿಗೆ, ಇಡ್ಲಿ ಹಿಟ್ಟು ಸ್ವಲ್ಪನೇ ಕಾಣಿಸ್ತಿದೆ, ಬಟ್ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಕನುಷಿ ಇಡ್ಲಿ ಕೇಳ್ತಾಳೆ, ಅದಕ್ಕೋಸ್ಕರ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಇನ್ನು ಸಾನುಗೆ ದೋಸೆ ಇಷ್ಟ, ನಾಳೆ ದೋಸೆ ಹಾಕೋಣ, ನಾಡಿದ್ದು ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಹೀಗೆ ಇಟ್ಟಿದ್ದೀನಿ. ಇನ್ನು ಸಂತು ಇವಾಗ ಊಟ ಮಾಡ್ತಾ ಕೂತಿರೋದು ಸಂತು. ಟೈಮ್ ಆಲ್ರೆಡಿ 10 ಗಂಟೆ. ಅಲ್ಲೊಬ್ಳು ಸರ್ಕಸ್ ರಾಣಿನ ಮನೆಯಲ್ಲಿ.
ಬಿತ್ಕೊಂಡು ಒದ್ದಾಡ್ಕೊಂಡು ಸರ್ಕಸ್.
ಅಲ್ಲಿ ಎಕ್ಸಾಮ್ ಟೈಮಿಂಗ್ ಆಡ್ತಾವ್ರೆ.
ಎಕ್ಸಾಮ್ ಇಟ್ಕೊಂಡು ಹಿಂಗೆ ಆಡೋದು, TV ನೋಡೋದು, ಸುತ್ತೋದು, ಬರೀ ಇದೆ ಅಲ್ವೇನೆ? ಹಾಂ ಕನು ಬೇಬಿ ಚಲ್ಕಂಡ ವರ್ಷ ವರ್ಷ ಕ್ಲೀನ್ ಮಾಡಾಯ್ತು. 10 ಗಂಟೆ ಟೈಮು, ಇವಾಗ ಊಟ ಮಾಡ್ತಾ ಇರೋದು ಸಂತು. ನಮ್ಮ ಸಾನು ಮೇಡಮ್ ಇಲ್ಲಿ ಕೂತಿದ್ದಾರೆ ಓದ್ತಾ. ಅವಳು ತಲೆ ಕೆದ್ರಕೊಂಡು ಹುಚ್ಚಿ ಆಗ್ಬಿಟ್ಟವಳು ಅಲ್ವೇನೆ ಸಾನು?
ಇವತ್ತು ಎಕ್ಸಾಮ್ದು.
ಸ್ವೆಟರ್ ಹಾಕೊಂಡು ಕೂತವಳು ಚಳಿ ಚಳಿ ಅಂತ ಅಂದ್ಬಿಟ್ಟು. ಅದು ಏನು ಚಳಿ ಹಿಡಿತೈತೋ ಗೊತ್ತಿಲ್ಲ ಇವಳಿಗಂತೂ.
ಜ್ವರ ಬರುತ್ತೆ ಅಂತ.
ಜ್ವರ ಬರುತ್ತೆ ಅಂತ ಓದ್ಬೇಕಾರೆ ಅದು ಬೈಕೆ ಜ್ವರ ಜ್ವರ ಫೀಲ್ ಆಯ್ತೈತೆ.
ಗೂಸ್ ಬಂಪ್ಸ್.
ಯಾವ್ದ್ರದು?
ಅದೇ ಇದ್ರದ ಕ್ವೆಶನ್ಗಳು ನೋಡಂಗಿಲ್ಲ ಪದಗಳು.
ಹಾಂ, ಗೂಸ್ ಪಂಪ್ಸ್ ಬರ್ತಿದೆಯಂತೆ ಮೇಡಮ್ ಅವ್ರಿಗೆ ಓದ್ಬೇಕಾರೆ.
ಗೂಸ್ ಬಂಪ್ಸ್ ಬರುತ್ತೆ.
ಅದಕ್ಕೋಸ್ಕರ ಸ್ವೆಟರ್ನ ಎಕ್ಸಾಮ್ ಸ್ಟಾರ್ಟ್ ಆದಾಗ್ಲಿಂದಲೂ ಸ್ವೆಟರ್ ಬಿಚ್ತಾ ಇಲ್ಲ ಅವಳು ಒಂಥರ. ಅಂದರೆ ಬೆಳಗ್ಗೆನೂ ಬೇಗ ಹೇಳ್ತಾಳೆ, ಅದು ಚಳಿ ಇರುತ್ತಲ್ವ, ಹಾಗಾಗಿ ಸ್ವೆಟರ್ ಬಿಚ್ತಾನೆ ಕಂಟಿನ್ಯೂಸ್ ಸ್ವೆಟರ್ ಹಾಕೊಂಡು ಕೂತಿದ್ದಾಳೆ. ಇನ್ನು ಸಂತದ ಊಟ ಆಯಿತು, ಅರ್ಧ ಒಂದು ತಟ್ಟೆ ಇದೆ ಅಷ್ಟೇ, ವಾಶ್ ಮಾಡಬೇಕು, ಅದನ್ನು ವಾಶ್ ಮಾಡ್ತೀನಿ. ಸಂತು ಯಾವುದೋ ಮೂವಿ ಹಾಕೊಂಡವ್ರು ನೋಡ್ತೀನಿ ಅಂತ ಹಾಕೊತಾರೆ, ಬಟ್ ನೋಡಲ್ಲ, ಆಫ್ ಮಾಡಿ ಹೋಗ್ತಾರೆ. ಏನದು ಪ್ಲೇ ಆಗ್ತಾ ಇದ್ದನ್ನ ಪಾಸ್ ಮಾಡಿದ್ದೀನಿ. ಓಕೆ, ಏನು ಇವತ್ತಿನ ವೀಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.